ಹಾಯ್ ನಮಸ್ಕಾರ, ನಾನು ದಿನೇಶ್. ಹಲೋ ಹಾಯ್ ನಮಸ್ಕಾರ, ನಾನು Dinesh Kumar, Organic Product Enterprises proprietor. Tomato ಇಳುವರಿ ತುಂಬ ಚೆನ್ನಾಗಿ ಬಂದಿದೆ. ಮುಂಚೆ ಒಂದು ವಿಡಿಯೋ ಹಾಕಿದ್ದೆ, ಚೆನ್ನಾಗಿ ಬರಲ್ಲ ಅಂತಿದ್ದೆ. ಅಂದರೆ ಇದು ಕೆಮಿಕಲ್ ಫಾರ್ಮಿಂಗ್ ಆಗಿರೋದ್ರಿಂದ ಗಿಡ ಯಾವ ರೀತಿ ಗ್ರೋತ್ ಮಾಡ್ಬೋದು. ಇವತ್ತು ದಾರ ಕಟ್ತಾ ಇದ್ದಾರೆ, ಅಂದರೆ ತುಂಬ ಕಾವಲು ಹೊಡೆದಿದೆಯಲ್ಲ ಅದು. ಅಲ್ಲ. ಓಕೆ, ನಮಸ್ಕಾರ. ನೆಕ್ಸ್ಟ್ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಈ ಟೊಮೊಟೊವನ್ನು ನಾನು ಗ್ರಾಫ್ಟಿಂಗ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ. Okay, thank you.